ನೀನಲ್ಲ, ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ. ರಾಹುಲ್ಲ ರಾಹುಲ್ಲ, ಕರಿಮನಿ ಮಾಲೀಕ ರಾಹುಲ್ಲ.
ಆ ರಾಹುಲ್ನ ಹಿಡ್ಕೊಂಬ ಇಲ್ಲಿ. ಅವ ಎಷ್ಟು ಮಂದಿಗಾರ ಕರ್ಮನಿ ಮಾಲೀಕ ಅದಾನ, ಅಟ್ರು ಅವನ್ನ ಮಾಡ್ಕೊಂಡು ನೀವು ಏನು ಮಾಡಾರಿದ್ರಿ ಅದು ಬೇಕಾಗೈತಿ ನನಗೆ. ಎಲ್ಲಾರು ರಾಹುಲ್ ಮದುವೆ ಆದ್ರೆ ಉಳ್ದಾರೇನು ಹೊಯ್ಕೋತ ಹೋಗೋಣ.
ಎಳ್ಳೀರ್ ಅದಾವನ್ರಿ?
ಎಳ್ನೀರ್ ಯಾಕಪ್ಪ, ಕಬ್ಬಿನ ಹಾಲು ಅದಾವ ಕೊಡ್ಲೇನ? ನೊರೆ ಬರು ಕಬ್ಬಿನ ಹಾಲು ಅದಾವ ನೋಡ್ ನನ್ನ ಕಡೆ.
ಏ ಹೋಗ್ಲಿ ಬಿಡ್, ನಮ್ಮ ಮಾವ ನೀನ ಅಂದಂಗಾತ.
ನಾನ ಸಣ್ಣವಿದ್ದಾಗ ನಿನ್ನ ಸಂಬಂಧ.
ಅಲ್ಲ, ಹುಡುಗ್ಯಾರ ಎಲ್ಲಿ ಇರ್ತಾರ ಅಲ್ಲಿ ಬೆನ್ನತ್ತಿ ಓಡೆ ಬರ್ದಾನೆ ಬಾಯಿ ಒಯ್ದ.
ಏ, ವಯಸ್ಸು ಅಂತದೈತವಿ, ಅದ್ರಾಗ ಏನ್ ತಪ್ಪೈತಿ?
ಏನೋ ನೀನ, ಹುಡುಗ್ಯಾರ ಎಲ್ಲಿ ಇತ್ತಿರ್ತಾರ ಅಲ್ಲಿ ಗಪ್ಪನ ನಾಯಿ ಜೋಳ ಸುರಿಸ್ದಂಗ ಬೆನ್ನ ಹತ್ತಿರ್ಲ. ಏನ್ ಕೆಲಸ ಬಗ್ಸಿ ಇರಂಗಿಲ್ಲ ಏ ನಿಮಗ?
ಅದ್ರಾಗ ಏನ್ ತಪ್ಪೈತಿ? ಒಂದ್ ಹೆಣ್ಣ ಎಲ್ಲಿರುತ್ತೆ ಗಂಡನ,
ಏಯ್!
ಅದ್ರಾಗ ಏನ್ ಪ್ರಕೃತಿ ನಿಯಮದು. ವಯಸ್ಸು ಅಂತದೈತಿ, ತಂಡಿದಿಂದ ಬೆನ್ನ ಹತ್ತಿ ಬಂದ್ರೆ ಏನ್ ತಪ್ಪಾತು?
ಎಲ್ಲಿ ಐತೋ ತಂಡಿದಿನ ಎರಡೆರಡು ಪ್ಯಾನ್ ಹಚ್ಚಿರ್ ಕಂಟ್ರೋಲ್ ಆಗೋಲ್ದು.
ಇಂಥ ಬ್ಯಾಸಿಗ್ಯಾಗೂ ನಮಗೆ ತಂಡ ಎತ್ತಂದ್ರ ವಯಸ್ಸು ಅಂತದಿರ್ಬೇಕು, ನೀವು ವಿಚಾರ ಮಾಡು.
ಏ ಭಾರಿ ಐತೆ ಹಂಗಾದ್ರ.
ಮತ್ತ ರಾತ್ರಿ ಎಲ್ಲ ನಮ್ಮ ನಮ್ಮ ಇದು ನಮ್ಗ ಗೊತ್ತಪ್ಪ.
ಏನು?
ಅವ್ನ್ ಗೊತ್ತ ನೋಡ್ಗ, ಅವಂಗೂ ಅಟ್ಟ ತ್ರಾಸ ಆಗೈತ್ ನಾವ್ ಪಾಪಗ. ಏನ್ ಮಾಡ್ತಿ?
ಅವನ್ ನಿಮ್ಮ ಮಾನ್ಯ ಇದ್ದಂಗ.
ನಮ್ಮಣ್ಣ ಏ ಏ ಅಣ್ಣತ್ತ ನೋಡ. ಅಲ್ಲಲ್ಲ ಅಲ್ಲ.
ಕಾಕ ಕಾಕ.
ಯಾರಿಗೆ? ನಿನಗ ನನಗ?
ಅಲ್ಲ, ನನಗ.
ನಿನ್ನ ಕಾಕ ಆದ್ರೆ ನಾ ಆಗ ನಾ
ನಿನಗ ಮಾವಳ.
ಹೊಡಿ ಒಂದು ಗಜ್ಜ,
ಮಾವ ಆಗಕ್ ಬಂದ್ರ ನನ್ನ ಮಾಮನ್ ಮಾಡಕ್ಕೆ ನೀ? ಏ ಹ್ಞೂ
ಹೋಗ್ಲಿ ಬಿಡು. ಕೆಲಸ ಬಗಸಿ ಇಲ್ಲ ನಿಂದ್ರ ಈ ನಮೂನೆ ತಿರ್ಗಾಡ್ತಿಲ್ಲ, ಏನಾರ ಮಾಡ್ತಿ ಅಂತ ನೀನು.
ಹ್ಞೂ. ಏ ಮೊದಲ ಅದನ್ನ ಮಾಡ್ತಿದ್ನೇವಿ, ಅದನ್ನ ಮಾಡ್ತಿದ್.
ಯಾವ್ದನ್ನ? ಅದನ್ನ ಮಾಡಿ ಇದನ್ನ ಮಾಡಿ ಇದನ್ನ ಮಾಡಿಬಿಡ್ತಿ.
ಹ್ಞೂ, ಅದನ್ನ ಮಾಡೀನಿ. ಬ್ಯಾಸರ ಆತು, ಬ್ಯಾಡ ಬ್ಯಾಡತ್ತ ಮುದೋಳ್ದಾಗ ಹುಡುಕ್ಯಾಡಿ ಅರ್ಬಿ ಅಂಗಡಿ ಹೊಂಟಿದ್ದೆ.
ಅರ್ಬಿ ಅಂಗಡಿಯಾಗ ಹೊಂಟಿದ್ಯಾ?
ಹೊಂಟಿದ್ನೇವ.
ಹ್ಞೂ, ಏನಾಯ್ತು?
ಒಂದಿನ ನಿನ್ನಂತಕ್ಕೆ ಸೀರೆ ಹುಡುಕ್ಯಾಡ್ಕೋತ ಸೀರೆ ತೆಗಿ ಸೀರೆ ತೆಗಿ ಅಂದಳ.
ತೆಗಿ ಅಂದಳ?
ನಾಲ್ಕೈದು ಸೀರೆ ತೋರಿಸಿದೆ.
ಹ್ಞೂ.
ಬಿಚ್ಚಿ ನೋಡಿದಳು, ಇದ್ರಾಗ ಏನಾರು ತೂತಿದ್ರು ವಾಪಸ್ ತಂದು ಕೊಡ್ತಾನ ಅಂದಳ ಆಕಿ.
ಹಾ.
ನಾ ಅಂದೆ, ತೂತರ ತೋರ್ಸವ ಸಿರಿನ ಸೀರ್ಯಾಗ ತೂತಿದ್ರ ತೋರ್ಸವ ಸೀರಿನ ಫ್ರೀ ಒಯ್ ಅಂದೆ. ಅವನವನ್ ಆಕಿ ಏನ್ ತಿಳ್ಕೊಂಡಳೇನ, ಚಪ್ಪಲ್ಲಿ ಹೊಡೆದು ಹೊರಗೆ ಹಾಕ್ಬಿಟ್ಳು.
ಆಕಿ ಚಪ್ಪು ಚಪ್ಪಲ್ಲೇ ಬಡ್ದಾಳ. ನಾನು ಕಾಲ್ ಕಾಲ್ ಬರ್ಲೆ ಬಡ್ತಿದ್ ನಿಮಗ ನಾನು.
ಅಕ್ಕ, ಅದ್ರಾಗ ಏನ್ ತಪ್ಪ? ಸೀರೆ ತೂತ್ ನಾ ತೋರ್ಸಂತ ಹೇಳಿನ ಆಕಿ. ಆಕೆ ಏನಾರ ಗ್ರಾಮರ್ ಮಿಸ್ಟೇಕ್ ತಿಳ್ಕೊಂಡ್ರೆ ನಾ ಏನ್ ಮಾಡ್ಲಿ? ಹಿಂಗಾಗೆ ನಮ್ಮಂತ ಹುಡುಗರು ಸೊಣ್ಣ ಆಗಾಕತ್ತಾವು.
ಸೀದಾ ಹೇಳ್ಬೇಕಿಲ್ಲ, ಸೀರೆ ಇಲ್ಲೇ ಬಿಚ್ಚ್ರಿ.
ಏನಂತ?
ಆ ನಾ ಕೊಟ್ಟ ಸೀರೆ, ನಾ ಕೊಟ್ಟ ಸೀರೆ ಇಲ್ಲೇ ತೋರಿಸ್ರಿ, ಅದಕ್ಕೆ ಏನಾರ ಆದ್ರ ವಾಪಸ್ ನಿಮ್ಮ ಮನೆಗೆ ಹೋಗಿ ತರಬೇಡ್ರಿ, ಇಲ್ಲೇ ತೋರಿಸ್ರಿ ಅಂತ ಹೇಳ್ಬೇಕಾಗಿತ್ತು.
ನನಗೆ ಹೇಳೋಟ್ ಪುರ್ಸತ್ ಇದ್ದಿದ್ದಿಲ್ಲ.
ಓ, ನಿಂದ ಕೆಲಸ ಬಾಳಲ್ಲ.
ಅರ್ಜೆಂಟ್ ಏನ್ ಮಾಡಕ್ ಬರ್ತದೆ ನಿಮ್ ಜೋಡಿ?
ಹೊಡಿ ಒಂದು ಗಜ್ಜ, ಹೊಡಿ ಒಂದು ಗಜ್ಜ.
ಏನ
ಆತ.
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಮ್ಯಾಗ ಟಮಾಟೆ ಸಾಸ್ ಹಾಕ್ಬಿಡೋದಕ್ಕ.
ಬೆಳ್ಳುಳ್ಳಿ ಕಬಾಬ್ ಹೊತ್ ನೋಡು.
ಹೋಗ್ಲಿ ಬಿಡಿ, ಹುಡ್ಕ್ಯಾಡ್ಕೊಂತ.
ಈಗ ಉದ್ಯೋಗದ ಬಗ್ಗೆ ನೀ ಚಿಂತೆ ಮಾಡಕ್ ಹೋಗ್ಬೇಡ.
ಹಾ.
ನಿಮ್ಮ ಅಪ್ಪ ನನಗೆ ಮದ್ವೆ ಮಾಡಿ ಕೊಡ್ತಾನ ಅಂದ್ರೆ ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ಟರೆ ಯಾಕೆ ಹೋಗಲ್ಲಕ್ ನೀನ್ ರಾಣಿ ಹಂಗೆ ನೋಡ್ಕೋತೀನಿ.
ಯಾವಾಗ ನೀ ಏನ್ ರಾಣಿ ಹಂಗ್ ನೋಡ್ಕೊಂತಿ?
ಯಾಕ
ನಿನ್ನ ಹತ್ರ ಏನೈತೆ ಅಂತ ರಾಣಿ ಹಂಗ್ ನೋಡ್ಕೊಂತಿ?
ಐತಿಲ್ಲ, ಅದ ಐತಿ.
ಏನೈತಿ? ಯಾ
ನಮ್ಮ ಅಪ್ಪ ಸಾವು ಕಾಲಕ್ಕೆ ನನಗೆ ಕೊಟ್ಟು ಹೋದಂಥ ಬೆಳ್ಳಿ ಉಡ್ದಾರ ಐತಿ, ಅದನ್ನ ಒಂದು ಸಾಕು, ನಿನ್ ಬೇಕಾದಂಗೆ ನೋಡ್ಕೋತಾನ ಅದನ್ನ ಮಾರಿ. ನೀ ಏನ್ ತಿಳ್ಕೊಂಡ್ ಉಸುಲ್ ತೂ ಹಂಗೆಲ್ಲ ಕಳ್ಕೊಳಕ್ ಹೋಗ್ಬೇಡ ನೀ.
ಉಸುಲ ಹೋಗಿತ್ತಲ್ಲೋ ಮರಿ ಏನಂದು
ನಾ ಇದ್ದಲ್ಲಿ ಒಂದ್ ಸ್ವಲ್ಪ ಉಸುಲ್ ಹೆಚ್ಚಿಗೆ ಹಿಡೀನಿ.
ಬತ್ತ. ಅದಕ್ಕ ನೀನು ಮಾರ ಮಾರ ಹೊಡಿತೀನಿ ನಾನು.
ಹೊಡಿ, ಅದ್ರಾಗ ಏನ್ ತಪ್ಪೈತಿ? ಹೆಣ್ಮಕ್ಳ ಕೈಲೇ ಹೊಡಸ್ಕೊಳಕು ಪುಣ್ಯ ಮಾಡಿರ್ಬೇಕು. ಹ್ಞೂ, ಆ ಇದ್ರಾಗ ಆರು ಬಿಟ್ನಲ್ಲ ಮನೆ ಗೊತ್ತಾಗಿಲ್ಲ ನಿನಗೆ
ಮೂರು ಬಿಟ್ಟ ನಿಂತಿ ನೀನು. ಹೌದಪ್ಪ, ತೆಳಗಿನ ಕಳ ತಲೆ ಮೇಲೆ ಹಾಕೊಂಡಾಗ ಗೊತ್ತಾಗೈತಿ ನನಗೆ.
ಏನು?
ಅಲ್ಲ,
ಯವ್ವ, ನಿನ್ನೆ ನಿನ್ನ ಯಾಕೆ ಹುಡುಕಾಡಿ ಹೇಳ್ತಾರೆ ಏನು ಗೊತ್ತಾಗ.
ಯಾರನ್ನ ಕಾಲ್ ಕಾಲ್ ಬರೀ ಬಡ್ಸವ್ ನೀನು. ಆ ಊರಾಗ ಪುಣ್ಯದವ್ರು ಚಲೋ ಇದ್ರು ಭಾಳ ಚಲೋ ಇತ್ತು ನಂದು.
ಹಾಂ, ಇರ್ಲಿಲ್ಲ ಅಂದ್ರೆ ಏನಾಗೋದು?
ನಡಿ, ಈಗೇನ ಮನೆಗೆ ಬಂದಿಯಾ?
ಹ್ಞೂ, ಎಲ್ಲಿಗೆ?
ಬಾ, ಕರ್ಕೊಂಡು ಹೋಗ್ತೀನಿ ನಮ್ಮ ಮನೆಗೆ.
ಮನೆಗೆ ಹೋಗ್ಯಾ?
ನಮ್ಮ ಅಪ್ಪ ನಿನಗೆ ಇಲ್ಲೇ ಹಾದೆ ಖರ್ಚು ಭೇಟ್ ಮಾಡಿಸ್ತೀನಿ. ನಮ್ಮ ಅಪ್ಪ ಸಾವ್ಕಾರ ಮನೆಗೆ ಹೋಗ್ಯಾರ, ಅವರು ಬಂದ್ರು ಬರ್ಬೋದು, ಭೇಟ್ ಮಾಡಿಸ್ತೀನಿ.
ಬೆಟ್ ಮಾಡಿಸ ಮುಂದೆ ಮದುವೆ ಆಗಿದ್ದೀವಿ ಏನಾರು ಮಾಡ್ಸಕ್ಕ ಏನು ಮತ್ತೆ ಯಾವನವ್ರು ಸಟ್ ಮಾಡ್ಕೊಂಡೆ? ಯಾಕಂದ್ರೆ ಹುಡುಗ್ಯಾರ ಖಾಲಿ ಇರೋದಿಲ್ಲ ದೋಸ್ತ.
ನಾವ್ ಹಂಗೆಲ್ಲ ಮಾಡೋರಲ್ಲಪ್ಪ.
ಯಾಮಲ್ ನೋಡವ, ನಾವು ಹಂಗ ಅನ್ಕೊಂಡ್
ಕೈ ಕೊಟ್ಟ ಹುಡುಗರಿಗೆ ಕೈ ಮುಂದ ಹೇಳತನ, ಕಣ್ ಮುಂದ ಒಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡ ಒಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಂದ ಹೇಳತನ, ಕಣ್ ಮುಂದ ಒಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡ್ರಿ. ಹಿಂಗಂತ ಹೇಳಿ ಕೈ ಮುಗಿದ್ ಬಿಟ್ಬಿಟ್ಟಿ ನಾನು.
ಅವೆಲ್ಲ ಹುಡುಗಿಯರಿಗೆ ಅವು ಕೈ ಕೊಡು ಗಿವು ಕೊಡು, ಹುಡುಗರ್ದ ಹಂಗಲ್ಲ. ಒಮ್ಮೆ ಐಸ್ಗಂತದ ಗತ್ತೆ ಗತ್ತಿ ಹಂಗೆ ಮನಸ್ಸು ಹಿಡ್ಕೊಂಡ್ಬಿಟ್ರಂದ್ರ ಮುಗಿದೋತ್ ನಮ್ಮ ಹುಡುಗರು. ಹಾ, ಅದಕ್ಕ ದೊಡ್ಡವ್ರು ಒಂದು ಮಾತು ಹೇಳ್ಯಾರ, ಲಾಕಪ್ನ್ಯಾಗಿರೋ ಕೈದಿ ನಂಬಿದ್ರ ಮೇಕಪ್ನ ಹುಡುಗಿಯರ್ ನಂಬಾರ್ದಂತ.
ಏನಂತ? ಯಾಕ
ಹಂಗ ಅವು. ಹ್ಞೂ, ನಾವು ಎಲ್ಲ ಗಂಡಸರು ಒಗ್ಗಟ್ಟಾಗಿ ಒಂದು ಡಿಸಿಷನ್ಗೆ ಬಂದೀವಿ.
ಯಾಕೆ ಏನಾಯ್ತ?
ಇನ್ನು ಒಟ್ಟ ಯಾಕ್ಯಾರ ಪ್ರಪೋಸ್ ಮಾಡಿ ಲವರ್ ಆದಳಂದ್ರ ಆಕಿ ಹೆಸರ ಮೇಲೆ ಮಂಜುನಾಥ್ ಸಂಘನ್ಯಾಗ 6-7 ಲಕ್ಷ ರೂಪಾಯಿ ಸಾಲ ಮಾಡಿಬಿಡಾರ.
ಏನಂತ?
ಅಂದ್ರೆ ಆಕಿ ಬಿಟ್ಟ ಹೋಗಿರ್ಬಾರ್ದು ನಮ್ಮನ್ನ.
ಒಟ್ಟು ನೀವು ತುಂಬಾ ಕರ ನಿಮ್ನ ಇಟ್ಕೊ.
ಹ್ಞೂ, ಸಂಘ ತುಂಬ ಕರ ನಮ್ಮ ತಕ ಇರ್ಬೇಕಾಕಿ, ಹಂಗ ಮಾಡಿಬಿಡಾರ್ದು ನಾವು. ಇನ್ನು ಬರೋಬರ ಐತಿಲ್ಲ?
ಏ ಬಾರೇ ಐಡ ಐತೆ, ಎಲ್ಲಾರು ನೀನ್ ನೋಡಿ ಕಲ್ಕೋಬೇಕು.
ಹ್ಞೂ, ಒಟ್ರು ಅವ್ರು ಯಾರ್ಯಾರು ಲವರ್ ಅದಾರ ನಾಳೆಗೆ ನೋಡ್ಲ ಪಾಳೆ ಕಚ್ಚ ಬಿಡ್ತಾರ 6-6 ಲಕ್ಷ ಲೋನ್ ತೆಗ್ಸಾಕ ಅವ್ರು. ಹ್ಞೂ,
ಅಲ್ಲಿ ನೋಡಲ್ಲ ಅಜ್ಜ, ನಾನು ಒಬ್ಬದೀನಿ ಅಂತ. ಯಾಕೆ ಬೇಕೋ ಅಜ್ಜ, ಬಾಯಾಗ ಹಲ್ಲಿಲ್ಲಲ್ಲೋ, ಯಾಕೆ ಬೇಕೋ ನಿನಗ?
ಯಾಕೆ ಬಾಯಾಗ ಹಲ್ಲು ಹಾಕ್ಬೇಕು ಕೇಳಕಿನ ಹಲ್ಲು ಹಾಕ್ಬೇಕು.
ಬಾ, ನಮ್ಮ ಅಪ್ಪನ ಭೇಟಿ ಮಾಡಿಸ್ಲ್ಯಾ?
ವಯಸ್ಸು ಶರೀರಕ್ಕಾಗ್ಯಾವ, ಮನ್ಸಿಗಾಗಿಲ್ಲ ಅವಂಗ.
ಗೊತ್ತಾತ್.
ಗೊತ್ತಾತ. ಮನಸ್ಸು
ಹುಂಚಿ ಗಿಡ ಮುಪ್ಪಾದ್ರೂ ಹುಳಿ ಎಲ್ಲಿ ಹೋಗ್ತೈತೆ?
ಮಾಡಲ್ ಹಳಿದಿದ್ರು ಇನ್ನ ಪಿಕಪ್ ರಗಡೈತಿ, ಮೈಲೇಜ್ ರಗಡೈತಿ. ಇನ್ನ ಅದು ಪಾಟ್ ಅಂದ್ರ ಕಡ್ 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 ಆತತ್ ನೋಡಿ ಇಂಜನ್ ಸೌಂಡ್ ಇನ್ನ ಅದ್ರ
ಯವಣಪ್ಪನಂತವ್ರು ಯವಣಪ್ಪನಂತವ್ರು ವಯಸ್ಸಾದ್ರೂ ನಾ ಇನ್ನ ಸಣ್ಣ ಮತ್ತ ಗಂಟ ಬೀಳೋದ. ಬಾ.
ಬಿಡು ಬೆಂಕಿನ ಆತತ್.
ಎಲ್ಲಿಗೆ ಅವಿ ನೀ ಬಾ ಚಂದ ಡ್ಯಾನ್ಸ್ ಮಾಡ್ತತ್ತಲ್ಲ,
ಯಾರವ್ರು ಹೇಳಿದವರು?
ಬುಕ್ ಮಾಡಕ್ ಬಂದಾಗ ನೀನು ಅದನ್ನ ಹೇಳ್ಯಾರ ಅವ್ರು, ಬಾ ಚಂದ ಮಾಡ್ತತ್ತ.
ಇಲ್ಲೋ ಇಲ್ಲ ಅಂದ್ರ ಮಾಡಿ ತೋರಿಸ್ದಾಗ ನಮ್ಮ ಮನೆಗೆ ಬರ್ತಿ, ನಮ್ಮ ಅಪ್ಪನ ಭೇಟ್ ಮಾಡಿಸ್ಬೇಕಾ?
ಹ್ಮ್ ಹೌದ್ ಮತ್ತ.
ಬಾ ಹೊಡಿ ಜಡ್ಸ.
ಹೊಡಿ ಚಕಡಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೆಂಗದಿಯವ ಹೆಂಗದಿಯವ?
ಚಂದದನಪ್ಪ, ಚಂದದನತ್ತಾರೋ ಇಲ್ಲಿ ನಿಂತೀನಿ.
ಆಕಿಗೇನು ದುಡ್ದಾರ್ ತಿಂದ ಆರಾಮದಳಕಿ.
ಮೊದಲ ನೀ ಯಾರು?
ಯಾರ ಯಾರ ಯಾ ಊರ್ ಪಿಂಡ್ರಿಕೆ ಸುಮ್ಕೊಂಡ್ರ.
ಮೊದಲ ನೀ ಯಾರು? ಊರ್ ಮೀನ್ರಿ. ಚುನ್ಮರಿ ಅನ್ನು.
ಸುನ್ಮರ್ರಿ ನಮ್ಮಪ್ಪ ಪಕ್ಕ ಹೊಂತ್ ಮರ್ರಿ.
ನಿಮ್ಮ ಹೆಣ್ಮರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಾಡ್ಯಾಗಾಗಿ ಬಾರ ನನ್ನ ಹಿಂದ, ಗೆಳತಿ ನೋಡುನು ಮುಂದಿಂದ, ಸಸಗಿ ನಿಂತಿನಿ ನಾಯಿಂದ, ಏನಾಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಕುಲ್ಗತಿ ತಿರುಗಿರ ಕೊಳ್ಳೆ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡ ಹೆಣಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಪ್ರೀತಿ ಮ್ಯಾಲ. ನನ್ನ ಬಾಳ ಏಳು ಹಣ್ಣದ ಆಗಿದ್ದೀನಿ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತುಳದಂಗ ಹಗರಿಲ್ಲ. ನಿಮ್ಮಪ್ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಕಾಗೆನ್ನು.
ತಡಿ, ನಮ್ಮ ಅಪ್ಪನ ಕರಿತೀನಿ ಮೊದ್ಲ.
ಕಾಗೆನ್ನು.
ಅಪ್ಪ.
ಏ, ನಿಮ್ಮ ಅಪ್ಪ ಏನ್ ಜರ್ಸಿ ಹಾಕಣ ಹಂಗೆ ಕುದಿರ್ತೀಯ?
ಅಪ್ಪ. ಹ್ಞೂ, ಜರ್ಸಿ ಹಾಕ್ಲ ನೀ ಜಾಕ್ಸಿ.
ನಾ ಹೋರ್ ಹೇಳು.
ಥು.
ಹೂಳು ಯಾರು ಬಡ ಎಟ್
ಕಾಗೆನ್ನು ಕಾಗೆನ್ನು.
ಆವ.
ಐತೆ. ಹುಡುಗ್ಯಾರ ಅನ್ಸಲ ವೇಸ್ಟ್ ಆಗಬಾರ್ದು.
ಎದಕ್ಕೋ?
ಅದ್ರಾಗ ಅಜರಾಮೃತ ಇರುತ್ತೆ. ಒಂದು ಬಟ್ಟಲ್ದ ಹಾಕಿ ದಿವಸ ಹೊಟ್ಟೆಗೆ ತಗೋತ.
ಬರ್ಗೆಟ್ಟಿ ನೀನು. ಅಪ್ಪ ಬಾ, ಬರ್ಗೆಟ್ಟನ ಬಾ.
ಬಂದೆ ಬಂದೆ ಬಂದೆ.
ಛ ಛ ಛ ಛ ಛ, ಸಾಕಾಗಿ ಹೋತಪ್ಪ ನನ್ನ ಮಗಳ ಸಂಬಂಧ ಒಂದ. ಅಲ್ಲ, ಮನ್ಯಾಗ 10 ಲಕ್ಷ ಕೊಟ್ಟು ಎರಡು ಹೋರಿ ಕಟ್ಟಿದನ ಕರೆ, ಅದ್ರ ಚಿಂತೆ ನನಗಿಲ್ಲಪ್ಪ. ಇವ್ ನಾವು ಇದನ್ನ ಹಡ್ದನ ಹಡ್ದನ ನೋಡ್ಬೇಕ್ರಿ, ಬಾಗಲ ಬಿಟ್ಟು ಹೊರಗೆ ಹೋದ್ರ ಒಬ್ಬ ಬೆನ್ನ ಹತ್ತದ್ನ. ಈ ಅದ್ರಾಗ ಈ ಕೀಟಾಳ ಮಂದಿ ಸಂಬಂಧ ಅಂತಿ ಸಾಕಾಗಿ ಹೋಗೈತಿ ನನಗ. ನೋಡ್ಬೇಕು ನೀವು, ಮುಂಜಾನೆ ಏನ ನನ್ನ ಮಗಳೇ ಎದ್ದಿರಂಗಿಲ್ಲ. 5 ಗಂಟೆಕಂದ್ರ ಗಾಡಿ ಬಂದು ಬಾಗಲ್ದಾಗ ಬರ್ರ ತೊದರ್ತಿರ್ತೈತಿ. ಅವನು ಹೆಚ್ಚಾಗಿ ಹೊಕ್ಕಿಯ ಮಂಗ್ಯಾನ ಮಕ್ಕಳು ಹಾಕ್ಯಾಕ ಒಂದ್ ನಿಷೇಧಾಗ ನನ್ನ ಹಣಿತಾರ. ಹಿಂಗಾಗಿ ಯಾರನ್ನ ಏನು ಕೇಳುವಂಗಿಲ್ರಿ, ಆದಟ್ ನನ್ನ ಮಗಳನ್ನ ಜೋಪಾನ ಮಾಡ್ದಾಗೈತಿ. ಏನ್ ಮಾಡ್ದ, ವಾರಕ್ಕೊಂದ ತಿಂಗಳಿಗೆ ಒಂದ್ ಗಾಡಿ ಬದಲು ಮಾಡ್ತಾರೋ, ಬರೇ ಗಾಡ್ಯಾಗ ನಾ ಕೊಲ್ಲಾಕತ್ತಾರ ನನ್ನ ಮಗಳನ್ನ. ಸಾಕಾಗಿ ಹೋಗೈತಪ್ಪ.
ನಮಸ್ಕಾರ ಮಾರ.
ನಮಸ್ಕಾರಪ್ಪ. ನೀ ಯಾರಪ್ಪ ತಮ್ಮ?
ನಾ ನೂರ್ದುಲ್ಲ.
ಆ ಯವ್ವ,
ಓ
ಇದ್ಯಾವ್ದು ಯಾವ ಹೆಸರು ಕೇಳಿದನ?
ಚೆನ್ನಾಗಿ ಕೇಳಪ್ಪ.
ಯಾವ್ದೋ ತಮ್ಮ ಒಂದಿಟ್ಟ, ನಾ ಮುದುಕ್ ಮನುಷ್ಯ ಆಟ ಚಲೋ ತಂಗ ಹೇಳು.
ನಾ ನೂರ್ದುಲ್ಲ.
ನೋಡುದಿಲ್ಲ ನೋಡುದಿಲ್ಲ.
ಏಯ್ ತಿಳಿಸಿ ಹೇಳ.
ನಮ್ಮಪ್ಪ ಸಾವಿರದುಲ್ಲ.
ಯಾಕೆ ನಿಮಗ ಎಲ್ಲಿ ಸಾಲ ಒಳಗ ಬ್ಯಾರೆ ಹೆಸರ ಸಿಗ್ಲಿಲ್ಲನ?
ಅವು ದೋಷ ಇದ್ದು ಹತ್ರ ನಮ್ಮಪ್ಪ ಹಿಂಗ ಇಟ್ಬಿಟ್ಟನ್ರಿ.
ಓ, ನಿಮ್ಮ ಅಡ್ಡ ಹೆಸರ ಪೂರಾ ನಾ
ಅದು ಆರ್ ಊರ್ದುಲ್ಲ.
ಯಪ್ಪ, ಅದೇನು ಬೇಡಲ್ಲ.
ಏ ಚೆನ್ನಾಗಿ ತಿಳಿಸಿ ಹೇಳನಪ್ಪ.
ಆದ್ರೂ ಈ ಊರಿಗೇನು ಹೊಸವಾಗಿ ಬಂದೆ ನೀನು?
ಏ ಮಾರಾಯ, ಸಣ್ಣ ಇದ್ದಾಗ ಅಕ್ಕಿ ಸಂಬಂಧ 3 ಲಕ್ಷ ಸಾಲ ಮಾಡಿ ಮಂಗಳೂರು ದುಡಿಯಾಕ ಹೋಗಿದ್ದೆ.
ಯಾರ ಸಂಬಂಧ? ಏಯ್ ಪಿಂಡ್ರಿ ಮಗಳನ್ನ ನನ್ನ ಮಗಳಿಗೆ ಯಾರು ಯಾವ?
ಅಪ್ಪ ನಿನ್ ಗೊತ್ತ ಹತ್ಲಿಲ್ಲ?
ನನಗೆ ಗೊತ್ತಿಲ್ಲ.
ಅಯ್ಯ ನಮ್ಮ ಮಾವದು.
ನಾವು ನಮ್ಮ ಅಣ್ಣ ಬೇರೆ 8 ದಿವಸದಿಂದ ಯಾರಿಗೋ ಮಾವ ಅಂತಿದ್ದಲ್ಲ.
ಆ ಹಂಗಲ್ಲಪ್ಪ ಅದು.
ಏ
ಹಾ.
ಇವ ಮಾವ ನನಗೂ ಕೂನ್ ಹತ್ತಿರ್ಕಿಲ್ಲಪ್ಪ. ಒಮ್ಮೆ ನೋಡಿದ್ನಿ, ಆ ಚಿಕ್ಕಿ ಕಾಂತಿ ಸಣ್ಣಾಗಿದ್ದಾಗ ಏನೋ ಹಾಕೋತಿರ್ಕಿಲ್ಲ, ಹಂಗ ತಿರ್ಗಾಡ್ತಿದ್ಲ.
ಹ್ಞೂ, ಆಕಿನ ಬಂದ.
ತಿಂಡಿತ್ತಂದ್ರ
ಹ್ಞೂ,
ಅರ್ಬಿ ಕಳೆದು ಬಾ.
ಏಯ್
ನೋಡು ಧೈರ್ಯ ನಿನಗಿತ್ತಂದ್ರ ಕಳೆದು ಬರ್ತದ.
ಏ ತಮ್ಮ, ಯಾವ ಮಾವಲ್ಲ ನನ್ನ ಮಗಳು ಏನ್ ಹಾಕತ್ತಾಳು? ನೀ ಯಾರು ಸ್ವಲ್ಪ ಬಿಡಿಸಿ ಹೇಳಪ್ಪ.
ನಿನಗ್ ಗುಣ ಹತ್ತಿಲ್ಲ ಅಣ್ಣ?
ಏ ನನಗೆ ಕೋಣ ಐತಿಲ್ಲಪ್ಪ, ನಾ ಏನು ಮುದುಕ್ ಮನುಷ್ಯ.
ಏನೋ ಮರ, ಸಣ್ಣ ಇದ್ದ ಕಾಯಂ ನಂದ ಕೈಯಾಗ ಹಿಡ್ಕೋತಿದ್ದೆ.
ಏ ಏ ಏನಲ್ಲ ಅದು?
ಕಿಲ್ಗಿಂಚೋ ಮರ,
ಓ ಗಿಲ್ಗಿಂಚ
ಆಡಿಸ್ತಿದ್ದಿಲ್ಲ ನೀ ನನ್ನ
ಅಂದ್ರ ನೀನು ನಮ್ಮ ಅಕ್ಕನ ಮಗ ಅಲ್ಲ ಅಲ್ಲ ಅಲ್ಲ, ಏನ್ಲೇ ಕೊಡ್ಸಲೇ
ಮಂಜ.
ಅಲ್ಲ ಪಿಂಡ್ರಿಕೆ ಅದು.
ಅಂದ್ರ ಏನ್ ಆ ಕಡೆ ನೀ ಸಾಲಿ ಹೋದಲ್ಲಿದಲ್ಲ, ನೀ ಬೈಗಳು ಏನದು?
ಏ ನಮ್ಮ ಸೈಡ್ ಪಿಂಡ್ರಿಕೆ ಅಂದ್ರ ಓ ಮಹಾನುಭಾವ್ರು.
ಏ ನಾ ದೊಡ್ಡ ವ್ಯಕ್ತಿ ಅವ ಪಿಂಡ್ರಿಕೆ ನಾ
ಅಂದ್ರ ನಾ ಪಿಂಡ್ರಿ.
ಅಲ್ಲ, ನಾ ಪಿಂಡ್ರಿಕೆ. ಮತ್ತೆ ಈಕೆ
ಊರ್ ಮೀನ್ರಿ, ಊರ್ ಮೀನ್ರಿ, ಊರ್
7 ಮಿಂಡ್ರಿ.
ಏಯ್
ಮೀನ್ರಿ,
ಏವ ನೀನು ದೊಡ್ಡ ವ್ಯಕ್ತಿ ಅಂದಂಗ ಅದ.
ಅಯ್ಯೇ ದೊಡ್ಡದಲ್ರಿ, ಜಿಲ್ಲಾಕ ಪ್ರಥಮ ರೇಖಿನ.
ಹಾ, ನನಗೆ ನೋಮಿ ಪಿಂಡ್ರಿಕೆ ಅನ್ನನಿ
ನೀ 7 ಪಿಂಡ್ರಿ
ಅಂದ್ರ ನಾ ಏಳು ಬರೀ ದೊಡ್ಡ ಮನುಷ್ಯನ.
ಅಂದ್ರ 7 ಜಿಲ್ಲಾಕ MLA ಇದ್ದಂಗ ನೀ ಈಗ.
ಅಂದ್ರನ ಎಲ್ಲ ಊರಿಗೆ
ಇವನ ಎಲ್ಲ ಇವನ.
ನೀವು ಎಲ್ಲಿ ಡಬಲ್ ಮೀನಿಂಗ್ ಇಟ್ಟು ಗುದ್ದಾಕತ್ತಾನ ನೋಡೋಣಾಕತ್ತೀನಿ ಯಾಕೋ ಇವ. ಏ ಏನ್ ಪಿಂಡ್ರಿಕೆ ಬೇಡಪ್ಪ, ಮುಂಡ್ರಿಕೆ.
ಗುದ್ದದ ಮುಂಡ್ರಿಕೆ ಅಂದ್ರ 3 ತಾಲೂಕಿಗೆ ನೋಡ್ರಿ ನೀವು, ಮತ್ತೆ ಹೆಂಗ್ ಮಾಡ್ತೀರಿ? ಪಿಂಡ್ರಿಕೆ ಹಾಕಿರೋ ಏನ್ ಮುಂಡ್ರಿಕೆ ಹಾಕಿರೋ?
ಇದು ಮತ್ತೆ ಆಗೋದು ಹಾಕು ನಾವು ಮತ್ತಿನ್ನು
ಯಪ್ಪ ಪಿಂಡ್ರಿಕೆ ಆಗ್ನಿ.
ಹ್ಞೂ
ಮೂರ ತಾಲೂಕು ಇರ್ಲಿ.
ಹ್ಞೂ ಅಂದ್ರ ಮುಂಡ್ರಿಕೆ ಹಾಕ್ಯಪ್ಪ.
MLA ನಮ್ಮ ಮತ್ ನೀನು ನೋಡಿ, ನೀನು ನೀ ಮೂರು ತಾಲೂಕು ಹಾಕಿ ನೋಡಿ ನೀನು.
ಊರ್ ಮೀನ್ರಿ.
ಮತ್ ಮತ್ ಆಕಿಂತ ಹೆಚ್ಚಿಂದ ಏನ್ ಕೇಳಿಯಪ್ಪ?
ಅದಕ್ಕಾಗಿ ಏನು ಬೇಡ ನಿಮ್ಗೆ. ಮತ್ತೆ ಬೇರೆ ಪೋಸ್ಟ್ ಐತೆನಪ್ಪ ಯಾವ್ದಾರ?
ಹಾಂ ಅದಾವ್ರಿ, ಇನ್ನ ರಗಡ್ ಅದಾವ.
ಯಾವ್ದ ಕೇಳಿಯಪ್ಪ?
ಮ್ಯಾಲ ಕಂಪ್ ಡಿಂಜರ್ ಉಯ್ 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 ಅಂತ ಒದರ್ತೈತ್ಲ.
ಯಾವ ಲಾಸ್ಟಿಗೆ ರೀ ಅವು ಎಲ್ಲ
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ, ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಏಯ್
ಆಚೆ ಕಡೆಯವ್ರ ಅವ್ರ ನೋಡ್ರಿ ಅವ್ರು.
ಏಯ್
ಬರ್ರಿ, ಗ್ಯಾಸ್ ರಿಪೇರಿ ಮಾಡಾರ ಬಂದಾರ, ನಿಮ್ ಬರ್ನಲ್ ಬಾದ ಅದ್ರ ತಗೊಂಡ್ ಬರ್ರಿ.
ಆತ್ರಿ,
ಇನ್ 2 ತಿಂಗಳ್ರಿ ಅತ್ತಾಗೆದ್ದು ಅದನ್ನ ಮಾಡೋದ್ರಿ.
ಏಯ್ ನೈಲೆ, ನೀನ್ ಅಂದ್ರ ನಮ್ಮ ಅಕ್ಕನ ಮಗ ಆದಂಗತ್ನಿ. ಏನ್ ಲೇ ಕೊಡ್ಸಾಲ ಎಡ್ದೊಡ್ಡವಾಗಿಲ್ಲ, ಏನ್ ಕುಣ ಹತ್ವಲ್ಲ ನನಗ?
ಈಗ ಎಲ್ಲ ದೊಡ್ಡವಾಗಿವ್ರಿ ನಾವು.
ಎಲ್ಲ ದೊಡ್ಡವರಾಗಿರ್ಲ.
ಹಾ, ಮತ್ತ ಆಕಿ ನೋಡ್ರಲ್ಲ ಏಟಿದ್ದಣ್ಣ, ಪಂಚಮಿ ಉಂಡಿ ತಂದಾಗ
ಚಡ್ಡಿ ಹಾಕೊಲಾರ್ದ ಹಂಗ.
ಏಯ್ ಯಾವ ಲೈಮ ನನ್ನ ಮಗಳನ್ನ ಸಿಕ್ಕಾಪಟ್ಟಿ ಸಾಲಿ ಕಲ್ಸಿದ್ ನಂಗೆಲ್ಲ ಮಾತಾಡ್ಬೇಡ, ಸಣ್ಣಾಗಿದ್ದಾಗ ಮಾತಾಡಿದಿಪ್ಪ.
ಅದಾರ ನಾರ ಏನ್ ದೊಡ್ಡ ಕಾಯ್ದಿಂದ ಹಾಕೊಂಡಿಲ್ಲ ನೀನ, ಸಣ್ಣಾಗಿದ್ದಾಗ ಹಾಕೊಂಡಿದ್ದಿಲ್ಲ ನೀ.
ಏ ಯಾವ್ಲೆ ನಿನ್ನ ಅದಕ್ಕ ಸಂಶಯ ಬಂತ, ನೀ ಬಂದ ಪೆಟ್ಟಿಗೆ ಮುದೋಳ ಬಸ್ ಸ್ಟ್ಯಾಂಡ್ದಾಗ ಕೂದದಾವನ್ರಿ, ಕೂದ್ಲ ದಬ್ನ ಚೋಜಿ ಹೇರ್ಪಿನ ಬರ್ರಿ ಅವ್ವ ಬರ್ರಿ. ನನಗೆ ಸಂಶಯ ಬಂದಿತ್ತು, ಅದಕ್ಕಾಗಿ ಸುಮ್ಮನೆ ನನ್ನ ಮಗಳು ಹೇಳ ಅಂತ ನಂಬಾಕತ್ತನ್ನ.
ಹಾ,
ಅದು ಎಲ್ಲೆಲ್ಲಿ ಏನೇನ ಹಚ್ಕೊಂಡಿ ಅಂತಲ್ಲ, ಚುಚ್ಕೊಂಡಿ
ಏನ್ ಹಚ್ಕೊಂಡಿ ಚುಚ್ಕೊಂಡಿ?
ಏನೋ ಇದನ ನನ್ನ ಮಗಳ ನೋಡಬಾರ್ದಲ್ಲಿ ನೋಡ ಗುರ್ತಾ ಹಿಡಿತಾಳ. ಹಾ, ನನ್ನ ಮಗಳಂದ್ರೆ ಏನತ್ತಿದ್ದೀನಿ?
ಏನಂತಿದ್ದೀನಿ?
ಭಾರಿ ರೀ ಆಕಿ.
ಆ.
ನಿಮ್ಮ ಮಗಳು ಅಂದ್ರ ಆಕಿದ ಹಂಗ ಐತಳ್ರಿ ಆಕಿ.
ಆಯ್ತಲ್ಪ ತಮ್ಮ, ಒಂದ್
ಏಯ್,
ಊರ್ ಮೀನ್ರಿ,
ಏಯ್, ಯಾವ ಅವ?
ಪಿಂಡ್ರಿಕೆ
ಈ ಸದ್ಯ ಈಗ ಈ ತಾಲೂಕಿಗೆ ವಾಜ್ಯ ಐತ್ರಿ ಆಕಿದು.
ಎದಕ್ರಿ
ಅಂದ್ರ ಏ ಹಂಗ ಹವಾ ಐತಿ ನನ್ನ ಮಗಳದ ಮತ್ತ.
ಹೌದೌದು.
ಊರ್ ಮೀನ್ರಿ.
ಪಿಂಡ್ರಿಕೆ? ಸುಮ್ಮಿರ.
ಅನಸ್ಬೇಡ
ಇವ್ ಏಳು ಪಿಂಡ್ರಿಕೆ ಇವು. ಅಂದ್ರ ನಾನು ಹಿಂದಿಂದ ಗಾಡಿ ಹೊಡ್ಯಾಕ ಇವ ಅಂತ.
ಅನಸ್ಬೇಡ ಅಂತ.
ಹಾ.
ಹಾ.
ಹಾ, ಎಲ್ಲಪ್ಪ ತಮ್ಮ ನೋಡು, ಬರದು ಬಂದಿ.
ಹ್ಮ್.
ಈಗಟ ಗಾಡ್ಯಾಗ ಆಸೋತ್ ಬ್ಯಾಸೋತ್ ಬಂದಿ. ಮೊದಲ ಆಧಾರ್ ಕಾರ್ಡ್ ಹೆಚ್ಚಾಗಿ ಗಂಡು ಮಕ್ಕಳನ್ನೆಲ್ಲ ತಗ್ತದ ಹೊರಗೆ ಹತ್ತಾರತ.
ಹ್ಞೂ ಮಾಮ. ಹಾ.
ನೀನು ಆ ಕಡೆ ಕಡೆ ನಾಸಾಗಿ ಬಂದಿ, ಅಟ್ ಜಳಕ ಬಳಕ ಮಾಡಿ ಆರಾಮ್ ರೆಸ್ಟ್ ತಗೋಟ್ ಹೋಗಿ.
ಅಪ್ಪ, ನಾ ಕರ್ಕೊಂಡ್ ಬರ್ತೀನಿ ನಡಿ.
ಜಳಕ ಮಾಡೋದಾತ್ ಮದ್ವಿ.
ಆ.
ಮಾಮನ್ನ ಕರ್ಕೊಂಡ್ ಬರ್ತೀನಿ ಮನೆಗೆ.
ಮಾಮನ ಕರ್ಕೊಂಬ.
ಹ್ಞೂ.
ಮತ್ತೆ ಎಲ್ಲಾರು ನಿನ್ನ ಕರ್ಕೊಂಡ್ ಮುದೋಳ್ ಬಸ್ ಸ್ಟ್ಯಾಂಡ್ ಹೋದಲ್ಲ ಇಲ್ಲಿದ. ನಿಮ್ಮನ್ನ ಬಂದಾರ ಬರ್ರಿ ಅತ್ ಕೂತಾರ ನೋಡಾಗಿ.
ಇಲ್ಲ ತಗೋರಿ.
ಹುಷಾರ್ರಿ ಬಿಡು.
ಇನ್ನು ಈ ಊರಿಗೆ ನಿಮ್ಮ ಮನೆ ಕಾಲಿಟ್ಟನಂದ್ರ ಆಕಿನ ಮುಂದ್ ತರ ನಾನ ರೀ.
ಅಂದ್ರೆ
ಜೀವನದಾಗ ಮುಂದ್ ತರ ನಾನು.
ಹಾ, ಹೆಂಗಲೆ ನನ್ನ ಮಗಳು ನೋಡಪ್ಪ, ಸಣ್ಣಾಕಿದಾಳ, ಆಕಿಗೋಡ ತಿಳಿಸಿ ಹೇಳ.
ಇಲ್ಲ. ಹಾ.
ನೀನು ಸ್ವಾದರಡೆ ಅದಿ ಅಣ್ಣ.
ಈಗ ಸಣ್ಣಾಕೇನ್ರಿ ಈಗ?
ಏ ಸಣ್ಣ ಕೂಸೈತ್ಲೆ, ಏನ್ ಗೊತ್ತ ಆಕಿಗೆ?
ಏ ಸಡದಾಳ್ರಿ ಈಗ?
ಸರಿ.
ಇನ್ನ ಮದ್ವೆ ಆಗಿಲ್ಲ ಏ ಮ್ಯಾ.
ಓ ಹೆಣ್ಮಗು ಹೆಣ್ಮಗು ಓ.
ನನ್ನ ಮಗಳು ಹೆಣ್ಣು ಮಗುನ ಐತಿಪ್ಪ, ಇನ್ನ ಮದ್ವೆ ಆಗಿಲ್ಲ, ಆಕಿ ಏನ್ ಹಾಡಿತಾಳ?
ಮತ್ ನಾ ಅದನ್ನಲ್ರಿ, ಇನ್ ಬಂದು ನೀನ್ ನಡಿತಾಳ್ ಬಿಡ್ರಿ.
ಆಯ್ತಾಯ್ತು, ನನ್ನ ಮಗಳನ್ನ ಪಾಟ್ನ ಕರ್ಕೊಂಡ್ ಬಾ.
ಹಾ ಹಾ.
ಮುಂದೆ ಹೋಗಿ ಒಂದ್ ಸ್ವಲ್ಪ ಅಲ್ಲೆಲ್ಲ ವ್ಯವಸ್ಥೆ ಮಾಡ್ತಾನೆ ನಾನು ಇರಾಕ.
ಹಾ.
ಜಲ್ದಿ ಬಾದಾಟ.
ಅದ್ ದೌಡ್ ಕರ್ಕೊಂಡ್ ಬರ್ತೀನಿ, ಪಾಟ್ನ ಕರ್ಕೊಂಡ್ ಬರ್ತೀನಿ.
ಏ ಸಾರ್, ಏನದನ್ಲೇ ನಿಮ್ಮ ಅಪ್ಪ?
ಯಾಕೇನಾಯ್ತು?
ಇವ್ರವ್ ಏನು ಹಡ್ದಾಳ ಏನು ಉದುರ್ಸಿ ಒಗ್ದಾಳ?
ಏಯ್,
ಅವ್ನು ಮಾರ ಅನ್ನೋ ಹಂಗೈತೆ, ಮಸಡ್ ಅನ್ನೋ ಹಂಗೈತೆ ಅವ್ನು.
ಯಾಕೆ ಏನಾಗಿತ್ತು? ನಮ್ಮ ಅಪ್ಪ ಹೀರೋ ಹೀರೋ ಇದ್ದಂಗ.
ಯಾರು ನಿಮ್ಮ ಅಪ್ಪ ಇರೋ? ಹ್ಞೂ ಹೌದು, ಒಂಥರ ಜಾನ್ಸಿನ ಇದ್ದಂಗೆ ಅದ ನಿಮ್ಮ ಅಪ್ಪ. ಮೇ ಅವನು ಯಪ್ಪ ಎದಿನ ಹೊಡ್ಸಿದ್ರಲ್ಲಿ ನೀವು ನನ್ನ ನೋಡಲ್ಲಿ ಈಟಿಟ್ಟು ಅದಾರ ಜಾನ್ಸಿನ ಗೊತ್ತಾ ನಿಮಗ? ನಾನ ಮಿಕ್ಕಿದ ಮಗ ಮಾಡಿದ್ದೆಪ್ಪ, ನನಕಿ ಗಣ ಮಿಕ್ಕಿದಾರದ್ರಿ ಇಲ್ಲಿ. ನೋಡುವ ಪ್ರಕೃತಿ ಎಷ್ಟು ವಿಷಯ.